ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಹೆಜ್ಜೆ ಸದ್ದು ಗೆಜ್ಜೆನಾದ ಕೊಳಲದನಿಯು ಕೇಳದಿರಲು ಬಾಲಕೃಷ್ಣನೆಲ್ಲಿ ಎಂದು ತಿಳಿಯದಾದೆನು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಬೆಣ್ಣೆ ಕದ್ದು ಮೊಸರು ಮೆದ್ದು ಮೆಲ್ಲನೆ ಅಲ್ಲಿಂದ ಎದ್ದು ಅಡಿಯ ನಿಡುತ್ತ ನಡೆಯುವಾಗ ಜಾರಿ ಬಿದ್ದೆಯ, ಕಾಲು ಜಾರಿ ಬಿದ್ದೆಯ. ಬೆಣ್ಣೆ ಕದ್ದು ಮೊಸರು ಮೆದ್ದು ಮೆಲ್ಲನೆ ಅಲ್ಲಿಂದ ಎದ್ದು ಅಡಿಯ ನಿಡುತ್ತ ನಡೆಯುವಾಗ ಜಾರಿ ಬಿದ್ದೆಯ, ಕಾಲು ಜಾರಿ ಬಿದ್ದೆಯ. ರಂಗ ನೀನಿತ್ತ ಬಾ ಎಂದು ಕೂಗಿ ಕರೆವೆ ನಿನ್ನ ಮರೆಯಿಂದ ಹೊರಗೆ ಬರುವ ಕೃಪೆಯ ಪಾಲಿಸು, ದೇವ ಕೃಪೆಯ ಪಾಲಿಸು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಗೋವುಗಳನ್ನು ಮೇಯಿಸುತ್ತಲೇ ಗೆಳೆಯರೊಡನೆ ಆಡುತ್ತಿಹೆಯ, ಆಡಿ ದಣಿದು ಮರದ ಕೆಳಗೆ ಕುಳಿತು ಬಿಟ್ಟೆಯ, ಕುಳಿತು ನಿದ್ದೆ ಹೋದೆಯ. ಗೋವುಗಳನ್ನು ಮೇಯಿಸುತ್ತಲೇ ಗೆಳೆಯರೊಡನೆ ಆಡುತ್ತಿಹೆಯ, ಆಡಿ ದಣಿದು ಮರದ ಕೆಳಗೆ ಕುಳಿತು ಬಿಟ್ಟೆಯ, ಕುಳಿತು ನಿದ್ದೆ ಹೋದೆಯ. ವಿಠಲ ನೀನಿತ್ತ ಬಾ ಎಂದು ಕೂಗಿ ಕರೆದ ಒಡನೆ ದನಿಯ ಕೇಳಲೆದುರು ಬಂದು ಮನವಿಯಾಲಿಸು, ಎನ್ನ ಮನವಿಯಾಲಿಸು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಜಗದ ರಂಗಭೂಮಿಯಲ್ಲಿ ನಾಟಕವನ್ನು ಆಡಿಸುತ್ತ ನೋಡುತ್ತ ಮೌನದಿಂದ ನಗುತ್ತಲಿರುವೆಯ, ಶ್ಯಾಮ ನಗುತ್ತಲಿರುವೆಯ. ಜಗದ ರಂಗಭೂಮಿಯಲ್ಲಿ ನಾಟಕವನ್ನು ಆಡಿಸುತ್ತ ನೋಡುತ್ತ ಮೌನದಿಂದ ನಗುತ್ತಲಿರುವೆಯ, ಶ್ಯಾಮ ನಗುತ್ತಲಿರುವೆಯ. ಸೂತ್ರಧಾರಿಯಾದ ನಿನ್ನ ಪಾತ್ರಧಾರಿಯಾದ ನಾನು ಹುಡುಕುತಿಹೆನು ಬಳಿಗೆ ಬಂದು ತಪ್ಪು ಮನ್ನಿಸು, ತಿದ್ದಿ ದಾರಿ ತೋರಿಸು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಹೆಜ್ಜೆ ಸದ್ದು ಗೆಜ್ಜೆನಾದ ಕೊಳಲದನಿಯು ಕೇಳದಿರಲು ಬಾಲಕೃಷ್ಣನೆಲ್ಲಿ ಎಂದು ತಿಳಿಯದಾದೆನು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ನೀಲಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ರಂಗ ಎಲ್ಲಿ ಪೋದನು, ಕೃಷ್ಣ ಎಲ್ಲಿ ಪೋದನು?